ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಬಂದಿದೆ. ಟಾಪ್ 6ಗೆ ಫಸ್ಟ್ ಎಂಟ್ರಿ ಕೊಡೋದು ಯಾರು, ಈ ಸೀಸನ್ ಫಸ್ಟ್ ಫಿನಾಲಿಸ್ಟ್ ಯಾರು ಅಂತೇಳಿ ಪ್ರೋಮೋ ಕಟ್ ಮಾಡಿದ್ದಾರೆ. ನಾನು ನಿನ್ನೆನೆ ಹೇಳಿದ್ದೆ, ನಾಲ್ಕು ಜನ ಆಡ್ತಾರೆ ಟಾಸ್ಕ್ ಅಂತ. ಒಂದು ರಘು ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಧನು ಆಗಿರ್ಬೋದು, ಕಾವ್ಯ ಆಗಿರ್ಬೋದು. ಈ ನಾಲ್ಕು ಜನ ಆಗ್ತಾರೆ. ಈ ನಾಲ್ಕು ಜನದಲ್ಲಿ ಯಾರಾದ್ರೂ ಒಬ್ರು ಫೈನಲಿಸ್ಟ್ ಆಗ್ತಾರೆ. ಈ ಸೀಸನ್ ಫಸ್ಟ್ ಫೈನಲಿಸ್ಟ್ ಆಗಿ ಎಂಟ್ರಿ ಕೊಡೋದು ಒಬ್ಬ ಕಂಟೆಸ್ಟೆಂಟ್ ಅಂತ ಹೇಳಿದ್ದೆ, ಅದು ಕೂಡ ಹೇಳಿದ್ದೆ. ಮತ್ತೆ ಈ ಪ್ರೋಮೋದಲ್ಲಿ ಬಂದಾಗ ಇವ್ರು ಮಾತ್ರ ಅಲ್ಲ, ಅವರಿಗೆ ನಾಲ್ಕು ಜನ ಟಾಸ್ಕ್ ಆಡಕ್ಕೆ ಹೆಲ್ಪ್ ಮಾಡಬೇಕು ಸ್ಟಾರ್ಟಿಂಗ್ ಅಲ್ಲಿ. ಮತ್ತೆ ಕಾವ್ಯಗೆ ಹೆಲ್ಪ್ ಮಾಡಿದ್ ಯಾರು, ಯಾಕೆ ಅಂದ್ರೆ ಎಸ್ಪೆಷಲಿ ಇವ್ರ ಬಗ್ಗೆನೇ ನಾನು ಏನಕ್ಕೆ ಮಾತಾಡ್ತೀನಿ ಅಂತ ಕೇಳೋದಾದ್ರೆ, ತುಂಬಾ ಜನ ಕಾವ್ಯ ಗಿಲ್ಲಿ ಮಾತಾಡ್ತಾ ಇಲ್ಲ, ಕಾವ್ಯ ಮೋಸ ಮಾಡಿದ್ದಾರೆ, ಗಿಲ್ಲಿ ಇದು ಮಾಡ್ತಾ ಇದ್ದಾನೆ, ಗಿಲ್ಲಿ ಫೀಲ್ ಆಗ್ತಾ ಇದಾರೆ, ಗಿಲ್ಲಿ ಮೆಂಟಲಿ ಪ್ರಾಬ್ಲಮ್ ಆಗಿದೆ, ಮೆಂಟಲಿ I mean ನಾವೇನಂತೀವಿ ಮನ್ಸೆಲ್ಲ ನೋಯಿಸ್ಕೊಂಡಿದ್ದಾರೆ ಅಂತೆಲ್ಲ ಮಾತಾಡ್ತಾ ಇದ್ರು, ಕಮೆಂಟ್ಸ್ ಎಲ್ಲ ಬರ್ತಾ ಇತ್ತು. ಆದ್ರೆ ಇಲ್ಲಿರೋದೇ ನಾಲ್ಕೇ ನಾಲ್ಕು ಜನ, ಒಂದು ಧ್ರುವಂತು, ರಾಶಿಕಾ ಮತ್ತೆ ರಕ್ಷಿತಾ, ಗಿಲ್ಲಿ. ಈ ನಾಲ್ಕು ಜನ, ಆ ನಾಲ್ಕು ಜನ ಹೆಲ್ಪ್ ಮಾಡ್ಬೇಕು, ಧನುಗೆ, ರಘುಗೆ, ಅಶ್ವಿನಿಗೆ, ಕಾವ್ಯ ಅವ್ರಿಗೆ. ಈ ರೀತಿ ಹೆಲ್ಪ್ ಮಾಡ್ಬೇಕಂತ ಬಂದಾಗ ನೀವು ಎಕ್ಸೆಪ್ಟ್ ಮಾಡಿರ್ತಾರ. ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರಿಗೆ ಧ್ರುವಂತ್ ಹೆಲ್ಪ್ ಮಾಡೇ ಮಾಡ್ತಾರೆ. ರಕ್ಷಿತಾ ಬಂದ್ರೆ ಖಂಡಿತವಾಗ್ಲೂ ರಘು ಅವ್ರಿಗೆ ಹೆಲ್ಪ್ ಮಾಡ್ತಾಳೆ. ಇನ್ನ ರಾಶಿಕಾ ಅಂತೂ ಆ ಕಡೆ ಈ ಕಡೆ ಇರ್ತಾರೆ, ಬೇಡ ಕಾವ್ಯನೇನು ಗೆಲ್ಸ್ಬೇಕಂತ ಥಿಂಕಿಂಗ್ ಮಾಡಿದ್ರು, ಧನು ಹೆಲ್ಪ್ ಮಾಡಿರ್ಬೋದು. ಆವಾಗ ಉಳಿಯದೆ ಗಿಲ್ಲಿ. ಮತ್ತೆ ಕಾವ್ಯ ಯಾವ ರೀತಿ ಎಲ್ಲ ಮನ್ಸು ಸೊಲಿಸಿದ್ರು, ಗಿಲ್ಲಿ ಟಾಸ್ಕ್ ಆಡಿದ್ರ ಎಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮೇನ್ ಆಗಿ 100% ನೀವು ನಾವು ಎಲ್ಲ ಊಹಿಸಿರೋ ಹಾಗೇನೆ ಯಾವತ್ತೂ ಕೂಡ ಗಿಲ್ಲಿ ಕಾವ್ಯನ ಬಿಟ್ಕೊಟ್ಟಿಲ್ಲ, ಈಗಲೂ ಕೂಡ ಬಿಟ್ಕೊಟ್ಟಿಲ್ಲ. ಖಂಡಿತವಾಗ್ಲೂ ಕಾವ್ಯಗೋಸ್ಕರ ಮತ್ತೆ ಗಿಲ್ಲಿ ಟಾಸ್ಕ್ ಆಡಿದ್ದಾರೆ. ಆ ನೀರಲ್ಲಿರೋ ಪೈಪ್ಸ್ ಎಲ್ಲ ತಗೊಂಬಂದು ಕಡೆಗಿಟ್ಟು ಟಾಸ್ಕ್ ಆಡು ಕಾವ್ಯ ಅಂತೇಳಿ ಸಪೋರ್ಟ್ ಮಾಡೇ ಮಾಡ್ತಾರೆ. ಈ ಸೀಸನ್ ತಗೊಂಡ್ರು ಒಂದ್ಸಲ ನಾಮಿನೇಟ್ ಮಾಡಿಲ್ಲ, ಒಂದ್ಸಲನು ಹೇಟ್ ಮಾಡಿಲ್ಲ. ಅಂದ್ರೆ I mean ಮನ್ಸು ನೋಯಿಸೋ ರೀತಿ ಎಲ್ಲ ಮಾತಾಡಿಲ್ಲ. ಖಂಡಿತವಾಗ್ಲೂ ಲೆಟರ್ಸ್ ಅಂತ ಬಂದಾಗ, ನಾಮಿನೇಷನ್ ಅಂತ ಬಂದಾಗ, ಏನೇ ಎನಿ ಒನ್ ಕಾವ್ಯ ಪರ ನಿಲ್ಬೇಕು, ಕಾವ್ಯಗಲ್ಲಿ ಏನಾದರೂ ಇದೆ ಅಂತ ಅಂದಾಗ ಖಂಡಿತವಾಗ್ಲೂ ಗಿಲ್ಲಿ ಓಟು ಕಾವ್ಯಗೆ ಇರುತ್ತೆ. ಬಟ್ ಕಾವ್ಯ ತುಂಬಾ ಸಲ ಅವಾಯ್ಡ್ ಮಾಡಿದ್ದಾರೆ, ಒಂದ್ಸಲ ನಾಮಿನೇಟ್ ಮಾಡಿದ್ದಾರೆ, ಆಗಿದೆ. ಅವೆಲ್ಲ ಗೇಮಲ್ಲಿ ಆಗು ಹೋಗಳು ಬರ್ತಾನೆ ಇರ್ತವೆ. ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ. ನೆಗೆಟಿವ್ ಆಗಿದ್ದು ಮಾತಾಡಲ್ಲ, ಹೆಲ್ಪ್ ಮಾತಾಡಲ್ಲ. ಗಿಲ್ಲಿ ಮಾತಾಡ್ಸಿದ್ರು ಕೂಡ, ಕಾವ್ಯ ಗಿಲ್ಲಿನ ಮಾತಾಡ್ಸಿದ್ರು ಕೂಡ ಗಿಲ್ಲಿ ಮಾತಾಡ್ತಾ ಇಲ್ಲ, ಗಿಲ್ಲಿ ಅವಾಯ್ಡ್ ಮಾಡ್ತಾ ಇದ್ದಾನೆ ಅಂತ ಹೇಳೋರ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಬ್ಬರು ಚೆನ್ನಾಗಿದ್ದಾರೆ. ಕಾವ್ಯ ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಲೈವ್ ಅಲ್ಲಿ ನೋಡ್ತಾ ಇದ್ದೆ ನಾನು ನೋಡಿದಾಗ. ಬಟ್ ಗಿಲ್ಲಿಯೇನೇ ಅವಾಯ್ಡ್ ಮಾಡ್ತಾರೆ ಅಂತ ಕೆಲವರು ಕಮೆಂಟ್ಸ್ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಆಗಿರ್ಬೋದು. ಬಟ್ ಇಬ್ರು ಕೂಡ ಒಳ್ಳೆ ಜೆನ್ಯೂನ್ ಫ್ರೆಂಡ್ಸ್, ಇಬ್ರು ಕೂಡ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ತಾರೆ ಅಂತ ಅನ್ಕೊಂಡಿದ್ದೀನಿ, ಚೆನ್ನಾಗಿರ್ಬಹುದು.
ಈಗ ಒಂದು ವಾರ ಅಷ್ಟೇ ಚೆನ್ನಾಗಿರ್ಲಿ ಮುಂದೆ ಅಂತ ಎಲ್ಲ ಬಯಸೋಣ. ಬಟ್ ಕಾವ್ಯಗೋಸ್ಕರ ಗಿಲ್ಲಿ ಟಾಸ್ಕ್ ಆಡಿದ್ದಾರೆ. ಸರ್ ಹೇಳ್ದಲ್ಲ, ಅಶ್ವಿನಿಗೆ ಧ್ರುವಂತ ಆಡಿದ್ದಾರೆ, ರಕ್ಷಿತಾ ರಘುಗಾಡಿದ್ದಾರೆ, ರಾಶಿಕಾ ಮಾತ್ರ ಧನುಗಾಡಿದ್ದಾರೆ. ಈ ಟಾಸ್ಕ್ ವಿನ್ನರ್ ಕೂಡ ಧನುನೇ ಅಂತ ನಾನು ಬೆಳಿಗ್ಗೆನೆ ಹೇಳಿದ್ದೆ, ಈಗಲೂ ಕೂಡ ಅದನ್ನೇ ಹೇಳುತ್ತೆ. ಧನು ವಿನ್ನರ್ ಆಗಿದ್ದಾರೆ, ವಿನ್ನರ್ ಆಗಿ ಟಾಪ್ ಫಿನಾಲಿಸ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರೋಮೋ ನೋಡಿದಾಗ ಸ್ವಲ್ಪ ಜೂಮು ಮೈ ಜುಮ್ ಅನ್ನೋ ರೀತಿ ಇತ್ತು. ಏನಕ್ಕಂದ್ರೆ ಆ ಪೈಪ್ ಎಲ್ಲ ಜೋಡಿಸ್ಕೊಂಡು ಮೇಲೆ ಓಡಬೇಕು, ಧನು ಅವ್ರು ಎಡವಟ್ ಮಾಡ್ಕೊಂತಾರೆ, ಅವಾಗ ಎಲ್ಲರೂ ಕೆಳಗೆ ಬೀಳ್ತಾರೆ. ಆ ರೀತಿ ಎಲ್ಲ ಟಾಸ್ಕ್ ಇದೆ. ಸೂಪರ್ ಆಗಿ ಡಿಸೈನ್ ಮಾಡಿದೆ ಅಂತ ಹೇಳ್ಬೋದು. ಲಾಸ್ಟ್ ಸೀಸನ್ ಅಷ್ಟೇ, ಅಲ್ಲಿ ಕೀ ಇರುತ್ತೆ, ಕೀ ಎಲ್ಲ ಹುಡ್ಕೊಂಡು ಹೋಗಿ ಅದನ್ನೆಲ್ಲ ಮೇಲೆ ಹತ್ತಿ ಜೈ ಬಿಗ್ ಬಾಸ್ ಅಂತೆಲ್ಲ ಕೂಗ್ಬೇಕು. ಈ ಸಲ ಕೂಡ ಅದೇ ರೀತಿ ಪ್ಲಾನ್ ಮಾಡಿದ್ದಾರೆ. ಮೇಲೆ ಟಾಪ್ 6 ಅಂತ ಹಾಕಿದ್ದಾರೆ. ಲಾಸ್ಟ್ ಸೀಸನ್ ಅಲ್ಲಿ ಫೈನಲಿಸ್ಟ್ ಅಂತ ಹಾಕಿದ್ರು, ಈಗ ಆ ರೀತಿ ಆಗಿದ್ದಾರೆ. ಸಖತ್ತಾಗಿದೆ, ಸಖತ್ ಪ್ರೋಮೋ ಅಂತ ಇದೆ. ಎಪಿಸೋಡ್ ನೋಡೋಕೋಸ್ಕರ ತುಂಬಾ ಜನ ಕಾಯ್ತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಇವತ್ತು ಎಪಿಸೋಡ್ ಎಲ್ಲ ಟೆಲಿಕಾಸ್ಟ್ ಮಾಡ್ತಾರೆ. ಕಾರಣ ಏನಂದ್ರೆ ನಾಳೆ ವೀಕೆಂಡ್ ಶೂಟ್ ಇದೆ, ಆ ಕಾರಣಕ್ಕೇನೆ ಇವತ್ತೇ ಗೊತ್ತಾಗುತ್ತೆ ಅದು ಧನು ಆಗಿರ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸರಿನಾ? ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಧನು ಫಿನಾಲಿಸ್ಟ್ ಆಗಿದ್ದು, ಫಿನಾಲಿಸ್ಟ್ ಬಂದಿದ್ದು ಇಷ್ಟ ಆಯ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.